ಜಾತ್ರೆ ಅಂದ್ರೆ ಅದೊಂದು ರೀತಿಯ ಸಡಗರ, ಸಂಭ್ರಮ, ಆಚರಣೆ. ತಮ್ಮ ಊರಿನ ದೇವತೆಗಳಿಗೆ ವರ್ಷಕ್ಕೊಂದು ರಥೋತ್ಸವ, ಕರಗ, ಪಲ್ಲಕ್ಕಿ ನಡೆಸುವ ಮೂಲಕ ಗ್ರಾಮದ ಜನ ದೇವಿಯ ಕೃಪೆಗೆ ಪಾತ್ರರಾಗ್ತಾರೆ. ಆದ್ರೆ ಇಲ್ಲೊಂದ್ ಕಡೆ ಮಂಗಳಮುಖಿಯರಿಗೆಂದು ವಿಶಿಷ್ಟ ಜಾತ್ರೆ ನಡೆಯುತ್ತಿದ್ದು, ತಮ್ಮ ಆರಾಧ್ಯ ದೇವಿಗೆ ವರ್ಷಕ್ಕೊಂದು ಬಾರಿ ಜಾತ್ರೆ ನಡೆಸಿ ತಮ್ಮ ಹರಕೆಗಳನ್ನ ತೀರಿಸ್ತಿದ್ದಾರೆ. ಅಷ್ಟಕ್ಕೂ ಈ ಮಂಗಳಮುಖಿಯರ ಆ ದೇವಿ ಯಾರು, ಎಲ್ಲಿ ನಡೆಯುತ್ತೆ ಈ ಜಾತ್ರೆ ಅಂತೀರಾ? ಈ ಸ್ಟೋರಿ ನೋಡಿ.
ಪ್ರತಿ ವರ್ಷದಂತೆ ಈ ಬಾರಿಯೂ ವಿಜೃಂಭಣೆಯಿಂದ ನಡೆದ ಮಂಗಳಮುಖಿ ಜಾತ್ರೆ. ಜಾತ್ರೆಗೆ ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸುತ್ತಾರೆ ಸಾವಿರಾರು ಮಂಗಳಮುಖಿಯರು. ಇಷ್ಟಾರ್ಥ ದೇವಿಗೆ ಹರಕೆ ತೀರಿಸೋ ಮಂಗಳಮುಖಿಯರು. ಹೌದು, ಹೀಗೆ ಮೈತುಂಬ ಅರಿಶಿಣ ಬಳಿದುಕೊಂಡು ತಲೆ ತುಂಬ ಹೂ ಮುಡಿದು ತಮಡಿ ಸದ್ದಿಗೆ ಹೆಜ್ಜೆ ಹಾಕುತ್ತಿರುವ ಮಂಗಳಮುಖಿಯರು ತಮ್ಮ ನೆಚ್ಚಿನ ಆರಾಧ್ಯ ದೇವಿ ಬೇಗಾಳಮ್ಮನಿಗೆ ಹರಕೆ ಸಲ್ಲಿಸಲು ತೆರಳುತ್ತಿರುವ ದೃಶ್ಯ ಕಂಡುಬಂದದ್ದು ಬೆಂಗಳೂರು ಹೊರವಲಯ bannerughattaದಲ್ಲಿ. ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ bannerughattaದ ಚಂಪಕಧಾಮ ಸ್ವಾಮಿಯ ರಥೋತ್ಸವದಂದು ಕರ್ನಾಟಕ, ತಮಿಳುನಾಡು, ಆಂಧ್ರ ಸೇರಿ ಹಲವು ಕಡೆಗಳಿಂದ ಸಾವಿರಾರು ಜನ ಮಂಗಳಮುಖಿಯರು ಒಟ್ಟಾಗಿ ಸೇರಿ ಇಲ್ಲಿನ ತಮ್ಮ ಆರಾಧ್ಯ ದೇವಿ ಬೇಗಾಳಮ್ಮನಿಗೆ ಪೂಜೆ ಸಲ್ಲಿಸ್ತಾರೆ. ಇನ್ನು ಕೆಲವು ಕುಟುಂಬದವರು ತಮ್ಮ ಮನೆಯಲ್ಲಿ ಇರುವಂತಹ ಮಂಗಳಮುಖಿಯರನ್ನ ಸಿಂಗರಿಸಿ ದೇವಾಲಯಕ್ಕೆ ಕರೆತಂದು ತಮ್ಮ ಕುಟುಂಬಕ್ಕೆ ಒಳ್ಳೆಯದಾಗ್ಲಿ ಅಂತ ದೇವಿಯ ಬಳಿ ಪ್ರಾರ್ಥಿಸ್ತಾರೆ. ಇನ್ನು ಮಕ್ಕಳಾಗದವರು ಕೂಡ ಬೇಗಾಳಮ್ಮನಿಗೆ ಹರಕೆ ಹೊತ್ತು ತಮ್ಮ ಮನೆಯ ಮಕ್ಕಳಿಗೆ ಮಂಗಳ ಮುಖಿಯರಂತೆ ಸಿಂಗರಿಸಿ ಇಲ್ಲಿಗೆ ಕರೆತಂದು ತಮ್ಮ ಹರಕೆ ತೀರಿಸುವುದು ಇಲ್ಲಿನ ವಿಶೇಷವಾಗಿದೆ. ಇನ್ನು ಚಂಪಕಧಾಮ ಸ್ವಾಮಿ ದೇವಾಲಯ ಚೋಳರ ಕಾಲದಲ್ಲಿ ನಿರ್ಮಿಸಲಾಗಿದ್ದು, ಚಂಪಕಸ್ವಾಮಿ ಹಾಗೂ ಬೇಗಾಳಮ್ಮ ಅಣ್ಣ ತಂಗಿಯರಾಗಿದ್ದು, ಹರಕೆ ಹೊತ್ತವರು ಮೊದಲಿಗೆ bannerughattaದ ಚಂಪಕಧಾಮ ಸ್ವಾಮಿಯ ದರ್ಶನ ಪಡೆದು ಹೂವನ್ನ ಕಟ್ಟಿಸಿಕೊಳ್ತಾರೆ. ನಂತರ bannerughattaದಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಬೇಗಾಳಮ್ಮನ ದೇವಾಲಯಕ್ಕೆ ನಡೆದುಕೊಂಡು ಸಾಗುತ್ತಾ ಹೀಗೆ ಸಾಗುವ ದಾರಿಯುದ್ದಕ್ಕೂ ತಮಟೆ ಸದ್ದಿಗೆ ಕುಣಿಯುತ್ತಾ ಸಾಗ್ತಾರೆ. ಇದನ್ನು ನೋಡಲು ಬೆಂಗಳೂರು ಹಾಗೂ ಸುತ್ತಮುತ್ತಲ ಜಿಲ್ಲೆಗಳಿಂದ ಸಾವಿರಾರು ಜನ ಆಗಮಿಸಿ ಬೇಗಾಳಮ್ಮನಿಗೆ ಪೂಜೆ ಸಲ್ಲಿಸಿ ವಿಶೇಷವಾಗಿ ಎಲೆ ಅಡಿಕೆ ಕಡ್ಡಿಪುಡಿಯನ್ನು ಹಾಗೂ ಬಾಯಿಯಲ್ಲಿ ಬಲಿಕೋಳಿಯನ್ನ ಕಚ್ಚಿ ಬೇಗಾಳಮ್ಮನಿಗೆ ನೈವೇದ್ಯವಾಗಿ ನೀಡ್ತಾರೆ.
ರಾಮಸ್ವಾಮಿ ದೇವಸ್ಥಾನದ ರಥೋತ್ಸವ ಇವತ್ತು. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಪ್ರತಿ ವರ್ಷನೂ ನೀರ್ ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲ ಹಂಚ್ತೀವಿ. ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.
Bannerughatta ಅಂದ್ರೆ ವಿಶೇಷ ಮಂಗಳಮುಖಿ ಜಾತ್ರೆ ಅಂತಾರೆ.
ಮಂಗಳಮೂರ್ತಿ ಜಾತ್ರೆ.
ಆಮೇಲೆ ಜೊತೆಗೆ ಎಲ್ಲ ಹೆಣ್ಮಕ್ಳು ಬಂದು
ಹೆಣ್ಮಕ್ಳು ಬಂದು ಇಲ್ಲಿ ದೇವ್ರಿಗೆ ಹರಕೆ ಹೊತ್ಕೊಂಡು ಎಲ್ಲ ಹೋಗ್ತಾರೆ.
ಈ ಮ- ಮಂಗಳಮುಖಿಯರು ಗುಲಾಬ್ ಕಟ್ಕೊಂಡು ನಾವು ಡ್ಯಾನ್ಸ್ ಆಡ್ಕೊಂಡು ಹೋಗ್ತಾರೆ ಬೇಗಾಳಮ್ಮ ದೇವಸ್ಥಾನ ತನಕ. ಅದ್ರ ಬಗ್ಗೆ
ಇಲ್ಲಿ ಏನದು ಅದು ಸುಮಾರು ವರ್ಷಗಳ
ಹಾ ಹೌದು,
ಏ ಇರಿ ಅಣ್ಣ, ಅವ್ರು ಮಾತಾಡಿ.
ಇತಿಹಾಸ ಅದು.
ಇತಿಹಾಸ ಅದು ತುಂಬ ಸುಮಾರು ವರ್ಷದ ಇತಿಹಾಸ. ಆದ್ರಿಂದ ಬರ್ತಾರೆ ಪ್ರತಿ ವರ್ಷನೂ ಮಂಗಳಮುಖಿರು ಬಂದು ಅವ್ರ ಹರಕೆ ತೀರಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಹೋಗ್ತಾರೆ.
ಅಂದ್ರೆ ಈ Bannerughatta ಜಾತ್ರೆಯಲ್ಲಿ ಸಾವಿರಾರು ಜನ ಬೇರೆ ಬೇರೆ ದೇ- ರಾಜ್ಯದಿಂದ
ಬೇರೆ ಬೇರೆ ಇದರಿಂದ ಬರ್ತಾರೆ.
ಹೇಳಿ.
ಇಲ್ಲಿ ಎರಡು ದಿನ
ಅಂದ್ರೆ ಈಗ ಬೇಡ ಏನೇ.
ನಂಬ್ಕೊಂಡ್ರು ದೇವರು ವರ ಕೊಡ್ತಾನೆ.
ದೇವ್ರು ಎಲ್ಲಾ ರೀತಿಯಲ್ಲೂ ವರ ಕೊಡ್ತಾನೆ. ನಮ್ಮ ಚಂಪಕಧಾಮ ಸ್ವಾಮಿ ಎಲ್ಲಾ ರೀತಿಯಲ್ಲೂ ಎಲ್ಲಾರ್ಗೂ ಒಳ್ಳೇದ್ ಮಾಡ್ತಾನೆ.
ಮದುವೆ ಆಗಿದ್ದವ್ರು ಮದುವೆ ಆಗುತ್ತೆ, ಮಕ್ಳಿಲ್ದವ್ರು ಮಕ್ಳಾಗ್ತದೆ.
ಮದ್ವೆ ಆಗ್ದಿರೋರ್ಗ್ ಮದ್ವೆ ಮಕ್ಳು ಆಗತ್ತೆ.
ಈ ಚರ್ಮ ಕಾಯಿಲೆಗಳಿರೋರಿಗೆಲ್ಲ ಮತ್ತೆ ಸಣ್ಣ ಪಣ್ಣ ಇದು.
ಈ ಚರ್ಮ ಎಲ್ಲ ನಿವಾರಿಸ್ತಾರೆ.
ಅಂದ್ರೆ ಈಗ ಬಂದು ಹರಕೆ ಕಟ್ಕೊಂಡ್ರೆ ಒಳ್ಳೇದಾಗ್ತದೆ.
ಹರಕೆ ಕಟ್ಕೊಂಡ್ರೆ ಒಳ್ಳೇದಾಗತ್ತೆ.
ಈ ಮಂಗಳಮುಖಿಯರು ಯಾವ ಕಡೆಯಿಂದ ಬರ್ತಾರೆ, ಹೆಂಗೆ ಇದು?
ಎಲ್ಲ ಕಡೆಯಿಂದನೂ ಬರ್ತಾರೆ. ತಮಿಳ್ನಾಡು, ಇಲ್ಲಿ ಹೊಸೂರು, ಎಲ್ಲ ಕಡೆಯಿಂದನೂ ಬಂದು ಹರಕೆ ಕಟ್ಟಿ ಎಲ್ಲ ಪೂಜೆ ಮಾಡಿ ಅವ್ರ ಹರಕೆ ತೀರ್ಸ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ತಾರೆ.
ಪ್ರತಿ ವರ್ಷ ಇದೇ ಸಮಯದಲ್ಲಿ ರಥೋತ್ಸವ ನಡೆಯುತ್ತೆ. ಬೆಳಿಗ್ಗೆ ರಥದಲ್ಲಿ ಚಂಪಕಧಾಮ ಸ್ವಾಮಿಯನ್ನ ಕುಂದಿರಿಸಿ bannerughattaದ ರಥಬೀದಿಯಲ್ಲಿ ಎಳೆಯುತ್ತಾರೆ. ಈ ಸಮಯದಲ್ಲಿ ಸಾವಿರಾರು ಜನ ರಥವನ್ನ ಎಳೆದು ರಥದ ಮೇಲೆ ಬಾಳೆಹಣ್ಣು ಧವನ ಎಸೆದು ಪುನೀತರಾಗ್ತಾರೆ. ಇನ್ನು ಇಲ್ಲಿನ ರಥೋತ್ಸವಕ್ಕೆ ತಮಿಳುನಾಡು ಹಾಗೂ ಬೆಂಗಳೂರಿನ ಸುತ್ತಮುತ್ತಲಿನ ಜನ ಆಗಮಿಸ್ತಾರೆ. ಹೀಗೆ ಬಂದ ಜನರಿಗೆ ಸುತ್ತಮುತ್ತಲಿನ ಗ್ರಾಮಸ್ಥರು ಅರವಂಟಿಗೆಯನ್ನ ನಿರ್ಮಿಸಿ ತಂಪಾದ ಮಜ್ಜಿಗೆ, ಬೆಲ್ಲದ ಪಾನಕ ಹಾಗೂ ಕೋಸಂಬರಿ ನೀಡಿ ಬಾಯಿ ತಣಿಸುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದು, ಈ ಜಾತ್ರೆ ಮಹೋತ್ಸವದ ಎರಡು ತಿಂಗಳಿನಿಂದ ತಯಾರಿ ನಡೆಯುತ್ತೆ. ದೇಶದಲ್ಲಿ ಬಿದಿರಿನಲ್ಲಿ ತಯಾರು ಮಾಡಿದ ಹಗ್ಗವನ್ನ ಬಳಸಿ ರಥ ಎಳೆಯೋದು ಇಲ್ಲಿನ ವಿಶೇಷ. ಹಾಗೆ ಇಲ್ಲಿನ ಜಾತ್ರೆಯು ವಿಶ್ವವಿಖ್ಯಾತಿ ಪಡಿತಾ ಇದ್ದು, ಕಾಡಂಚಿನಲ್ಲಿ ಇರುವ ಈ ದೇವಾಲಯ ವಿಶೇಷ ಭಕ್ತವೃಂದವನ್ನ ಹೊಂದಿದೆ.
ಏಳ್ನೂರೈವತ್ತು ಎಂಟುನೂರು ವರ್ಷಗಳ ಇತಿಹಾಸವುಳ್ಳ ಶ್ರೀ ಚಂಪಕಧಾಮ ಸ್ವಾಮಿ ಬ್ರಹ್ಮರಥೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ಜರುಗಿದೆ. ಈ ಒಂದು ದ ಈ ಒಂದು ಜಾತ್ರೆ ಮಹೋತ್ಸವದಲ್ಲಿ ನಿನ್ನೆ ಅಂದರೆ ಶುಕ್ರವಾರ ಮಧ್ಯಾಹ್ನದಿಂದ ರಾತ್ರಿ ಶನಿವಾರ ರಾತ್ರಿ ಹನ್ನೆರಡು ಗಂಟೆವರೆಗೂ ಅನ್ನದಾಸೋಹ ನಡೀತಾ ಇರ್ತದೆ. ಈ ಒಂದು ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಡಿ ಕೆ ಸುರೇಶ್ ಅಣ್ಣ ಅಭಿಮಾನಿಗಳ ಬಳಗ, ವಿನೋದಣ್ಣ ಅಭಿಮಾನಿಗಳ ಬಳಗ ಹಾಗೂ bannerughatta ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಗೌರವಾನ್ವಿತ ಎಲ್ಲ ನಮ್ಮ ಮುಖಂಡರುಗಳು, ಏನು ಹಿಂದೆ ಇದ್ದಂಥ ಧರ್ಮದರ್ಶಿಗಳಿರ್ಬೋದು, ನಮ್ಮ ಮುಖಂಡರುಗಳು, ನಾಯಕರುಗಳು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರುಗಳು, ಅಧ್ಯಕ್ಷರುಗಳು ಸೇರಿ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಎಂಟು ವರ್ಷ ಆಯಿತು ನಾವು ಅನುದಾನ ಸ್ಟಾರ್ಟ್ ಸ್ಟಾರ್ಟ್ ಮಾಡಿ. ಈ ವರ್ಷ ಸುಮಾರು ಒಂದು ನಲವತ್ತರಿಂದ ಐವತ್ತು ಸಾವಿರ ಜನ ನಾವು ಎಕ್ಸ್ಪೆಕ್ಟೇಷನಲ್ಲಿ ಇದ್ದೀವಿ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ತಂಡೋಪತಂಡವಾಗಿ ಇಡೀ ನಮ್ಮ bannerughatta ವ್ಯಾಪ್ತಿಯ ಎಲ್ಲ ನಾಗರಿಕ ಬಂಧುಗಳು, ಸ್ನೇಹಿತರು, ಅಧ್ಯಕ್ಷರು ಎಲ್ಲ ಸೇರಿ ನಮ್ಮ ವಿನೋದಣ್ಣವರು ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ನಿಂತು ನಿನ್ನೆಯಿಂದ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ನಮ್ಮ ಜೊತೆಯಲ್ಲಿ ಸಹಕಾರ ಕೊಟ್ಟಂತ ಎಲ್ಲ ಹಿರಿಯರಿಗೂ ಈ ಒಂದು ಅನುದಾನಕ್ಕೆ ಉದಾರವಾಗಿ ಕೊಡುಗೆ ಕೊಟ್ಟಂತ ಅವ್ರ ಕುಟುಂಬಗಳಿಗೂ ದೇವರು ಒಳ್ಳೇದು ಮಾಡಲಿ. ಇವತ್ತು ಏನು ಶುಭ ಲಗ್ನದಲ್ಲಿ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ತೇರು ಹೊರಟಿತ್ತು. ಬಹಳ ವಿಶೇಷವಾಗಿ ತುಂಬ ಬಿಸಿಲಿದ್ರೂ ಸಹ ಲಕ್ಷಾಂತರ ಜನ ಬಂದಿದ್ದಾರೆ. ಬಂದಿರುವಂಥ ಜನಕ್ಕೆ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಹೊರಗಡೆ ನಮ್ಮ ಚಂಪಕಧಾಮ ಸ್ವಾಮಿಗೆ ಆಂಧ್ರ, ತಮಿಳುನಾಡು ಎಲ್ಲ ಕಡೆಯಿಂದ ಭಕ್ತಾದಿಗಳಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಮಂಗಳಮುಖಿಯರು ಜಾಸ್ತಿ ಇದ್ದಾರೆ. ಆ ಮಂಗಳಮುಖಿಯರು ಬೇಗಳಮ್ಮ ಅಂತೇಳಿ ಇಲ್ಲಿಂದ ಒಂದು ಒಂದು ಐದು ಕಿಲೋಮೀಟರಿಂದ ನಡ್ಕೊಂಡ್ಬಂದು ಚಂಪಕಧಾಮ ಸ್ವಾಮಿಗೆ ಹರಕೆ ಸಲ್ಲಿಸಿ ಹೋಗ್ತಾರೆ. ಶಿವಾಜಿನಗರದವ್ರು ಜಾಸ್ತಿ, ಕಂಟ್ರೋಲ್ಮೆಂಟು ಶಿವಾಜಿನಗರದವರು. ಈ ವರ್ಷ ಹೆಚ್ಚಿಗೆ ಅನುದಾನವನ್ನು ಭಕ್ತಾದಿಗಳು ನೀರ್ಮಜ್ಜಿಗೆ, ಪಾನಕ ಅನುದಾನವನ್ನು ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಇವತ್ತು ಬಿಸಿಲಿದ್ರೂ ಸಹ ಲೆಕ್ಕಿಸದೆ ಜನ ತಂಡೋಪತಂಡವಾಗಿ ಬಂದು ತೇರನ್ನ ಎಳೆದು ವಿಶೇಷ ಪೂಜೆಯಲ್ಲಿ ಪ ಪ್ರಾರ್ಥನೆಯನ್ನು ಸಲ್ಲಿಸಿ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಬಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಊಟ ಮಾಡಿ ಹೋಗ್ತಾ ಇದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ. ತೇರಿನ ವಿಶೇಷ ಏನಪ್ಪ ಅಂದರೆ ಕಲ್ಲಿನ ತೇರಿದು. ಕಲ್ಲಿನ ತೇರು, ಈ ಒಂದು ಕಲ್ಲಿನ ತೇರು ರ- ಎಲ್ಲಾದರೂ ನೀವು ನೋಡಿರ್ಬೋದು. ಕಲ್ಲಿಂದು ಇದು ಚಕ್ರ. ಈ ಒಂದು ಚಕ್ರ ವಿಶೇಷವಾದ ಚಕ್ರ. ಈ ಒಂದು ಚಕ್ರಕ್ಕೆ ಕಾಡಲ್ಲಿ ಹೋಗಿ ಮರ ತಂದು, ಗಡಲ್ ತಂದು, ಆ ಒಂದು ಗಳದಲ್ಲಿ ಮ- ಹಗ್ಗ ಎಳೆದು ಹಗ್ಗದಲ್ಲಿ ಎಳೆಯೋದು. ಈ ಒಂದು ಹಗ್ಗನ ತಿರ್ಗಾ ತಿಮ್ಮರಾಯ ಸ್ವಾಮಿ, ನಮ್ಮ ಆನೇಕಲ್ ತಾಲೂಕು ತಿಮ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಸಹ ಈ ಒಂದು ಹಗ್ಗನ ಇಲ್ಲಿಂದನೇ ತಗೊಂಡು ಹೋಗ್ತಾರೆ. ಈ ಎಳೆದಿರೋ ಹಗ್ಗನ ಈ ಚಮದಾಮ್ ಸ್ವಾಮಿ ಬ್ರಹ್ಮರಥೋತ್ಸವದ ಒಂದು ವಾರಕ್ಕೆ ನಮ್ಮ ಆನೇಕಲ್ ತಿಮ್ಮರಾಯ ಸ್ವಾಮಿ ಬ್ರಹ್ಮರಥೋತ್ಸವ ಆಗುತ್ತೆ. ಆ ಬ್ರಹ್ಮರಥೋತ್ಸವಕ್ಕೆ ಇಲ್ಲಿಂದ ಹಗ್ಗ ಹೋಗ್ತದೆ. ಇದು ತುಂಬ ವಿಶೇಷ ಇದು.
ಒಟ್ಟಾರೆ ಬೆಂಗಳೂರಿಗೆ ಹೊಂದಿಕೊಂಡಿರುವ bannerughatta ಚಂಪಕಧಾಮ ಸ್ವಾಮಿಯ ಗ್ರಾಮೀಣ ಸೊಬಗಿನ ಜಾತ್ರೆಯ ವೈಭವ ಒಂದೆಡೆಯಾದ್ರೆ, ಮತ್ತೊಂದೆಡೆ ಮಂಗಳ ಮುಖ್ಯರು ವರ್ಷಕ್ಕೊಮ್ಮೆ ತಮ್ಮ ಆರಾಧ್ಯ ದೇವಿಗೆ ಪೂಜೆ ಸಲ್ಲಿಸೋದು ಈ ಜಾತ್ರೆಯ ವೈಶಿಷ್ಟ್ಯವಾಗಿದೆ. Prashanth Kenganahalli, News eighty one Kannada, Bengaluru.